Hello guys, ಎಲ್ರಿಗೂ ನಮಸ್ಕಾರ. Welcome back to my channel. Gauri Ganesha ಹಬ್ಬ ಹತ್ತಿರ ಬರೋದ್ರಿಂದ ನಾನು ಅಮ್ಮ ಮನೆಯಲ್ಲೇ ರವೆ ಉಂಡೆ ಮತ್ತು ಕರ್ಜಿಕಾಯಿ ಎರಡೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಇವಾಗ ನಾನು ಫಸ್ಟು ರವೆ ಉಂಡೆ ಮಾಡ್ಕೊತಾ ಇದ್ದೀನಿ. ರವೆ ಉಂಡೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾವು ಹೇಗೆ ಮಾಡ್ತೀವಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟು ನಾನು ಪ್ಯಾನಲ್ಲಿ ನಾಲ್ಕರಿಂದ ಒಂದು ಐದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಇಲ್ಲಿ ನಾನು ಒಂದೂವರೆ ಕೆ ಜಿಯಷ್ಟು ಮೀಡಿಯಮ್ ರವೆನ ತೊಗೊಂಡಿದ್ದೀನಿ. ಯಾಕೆಂದರೆ ನಾನು ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ರವೆ. ಮನೆಗೆ ಈ ಅರ್ಶಿನ ಕುಂಕುಮ ಕೊಡಬೇಕಾದ್ರೆ ಯಾರಿಗಾದ್ರೂ ಕೊಡ್ಬೋದು, ಅಥವಾ ಯಾರಾದರೂ ಮನೆಗೆ ಫ್ರೆಂಡ್ಸು ಯಾರಾದರೂ ಬಂದರೆ ಅವ್ರಿಗೆ ಕೊಡೋಕ್ಕೆ ಅಂಥೇಳಿ ನಾವು ಇಲ್ಲಿ ಜಾಸ್ತಿನೇ ಮಾಡ್ಕೊಂಡಿದ್ದೀವಿ. ಮತ್ತು ಮನೇಲೂ ಅಷ್ಟೇ ಎಲ್ರಿಗೂ ರವೆ ಉಂಡೆ ಅಂದರೆ ತುಂಬ ಇಷ್ಟ. ಸೊ ಈಗ ನೀವೇನು ಮಾಡಬೇಕು ಅಂದರೆ ರವೆನ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ದರೆ ನೀವು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಅದನ್ನು ಒಂದು ನಿಮಿಷ ಬಿಟ್ಟರೂ ಸಹ ಕೆಳಗಡೆ ನಿಮಗೆ ರವೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ಕೈ ಬಿಡದೆ ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಫ್ರೈ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈ ಒಂದು ರವೆ ಕಲರು ಬ್ರೌನ್ ಕಲರ್ಗೆ ನಿಮಗೆ ಚೇಂಜ್ ಆಗೋ ಟೈಮಲ್ಲಿ ನೀವು ಅದನ್ನು ಇಳಿಸ್ಕೋಬೇಕು. ಈಗ ನಾನು ಅದೇ ಪ್ಯಾನಲ್ಲಿ ಎರಡು ಸ್ಪೂನು ತುಪ್ಪ ಹಾಕ್ಕೊಂಡು ನೂರು ಗ್ರಾಮ್ ನಾನಿಲ್ಲಿ ಒಣದ್ರಾಕ್ಷಿನ ತೊಗೊಂಡಿದ್ದೀನಿ. ನಿಮಗೇನಾದರೂ ಕಮ್ಮಿ ಬೇಕಂದ್ರೂ ಕಮ್ಮಿ ಸೇರಿಸ್ಕೋಬೋದು, ಇಲ್ಲಾಂದರೆ ಜಾಸ್ತಿ ಸಹ ಸೇರಿಸ್ಕೋಬೋದು. ಎಷ್ಟು ಡ್ರೈ ಫ್ರೂಟ್ಸ್ ಇರುತ್ತೋ ಅಷ್ಟು ಚೆನ್ನಾಗಿ ರವೆ ಲಡ್ಡು ಚೆನ್ನಾಗಿ ಟೇಸ್ಟಾಗಿರುತ್ತೆ. ಸೊ ನೀವು ನೋಡಿ ಇಲ್ಲಿ ಬಬಲ್ಸ್ ಥರ ಆಗಿದೆ. ಇವಾಗ ಕರೆಕ್ಟಾಗಿ ಈ ಒಣದ್ರಾಕ್ಷಿ ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ಸೊ ಇದೇ ಪ್ಯಾನಲ್ಲಿ ನಾನು ತಿರ್ಗಾ ಅದೇ ಒಂದು ಎಣ್ಣೆ ಬಳಸ್ಕೊಂಡು ನಾನು ತಿರ್ಗಾ ಈ ಒಂದು ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಡಂಬಿನ ಮತ್ತು ದ್ರಾಕ್ಷಿನ ಎರಡೂ ನೀವು ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕೆಂದರೆ ದ್ರಾಕ್ಷಿ ಬೇಗನೆ ನಿಮಗೆ ಫ್ರೈ ಆಗುತ್ತೆ, ಬಟ್ ಗೋಡಂಬಿ ಸ್ವಲ್ಪ ಲೇಟ್ ಆಗೋದ್ರಿಂದ ನೋಡಿ ಈ ಥರ ಬ್ರೌನ್ ಕಲರ್ ಚೇಂಜ್ ಆದಮೇಲೆ ನೀವು ಅದನ್ನು ಸಹ ಸೈಡ್ಗೆ ಎತ್ತಿಟ್ಕೊಳ್ಳಿ. ಈಗ ನಾನು ಮಿಕ್ಸಿ ಜಾರಿಗೆ ಸಕ್ಕರೆನ ನಾನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಪೌಡ್ರು ಮಾಡಿ ಎತ್ತಿಟ್ಕೊತೀನಿ. ನಾನಿವಾಗ ತೊಗೊಂಡಿರೋದು ಒಂದೂವರೆ ಕೆ ಜಿ ರವೆ. ಸೊ ಒಂದೂವರೆ ಕೆ ಜಿ ರವೆಗೆ ನಾನು ಮುಕ್ಕಾಲು ಕೆ ಜಿ ಸಕ್ಕರೆನ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾಲ್ಕು ಏಲಕ್ಕಿ ಸಹ ಹಾಕಿ ಈ ಸಕ್ಕರೆ ಜೊತೆಗೆ ಚೆನ್ನಾಗಿ ನಾನು ಇದನ್ನು ಪೌಡ್ರು ಮಾಡಿ ತೆಗೆದಿಟ್ಕೊತೀನಿ. ಪೌಡ್ರು ಚೆನ್ನಾಗಾಗಬೇಕು, ತುಂಬಾ ತರ್ತರಿ ಇಲ್ಲದೇ ಅಥವಾ ತುಂಬ ನಿಮಗೆ ಪೌಡ್ರ್ ಆಗದೆ ಈ ಒಂದು ಮೀಡಿಯಮ್ ಲೆವೆಲಲ್ಲಿ ಈ ಒಂದು ಪೌಡ್ರು ಮಾಡಿ ತೆಗೆದಿಟ್ಕೋಬೇಕು. ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ಈ ಒಂದು ಮುಕ್ಕಾಲು ಕೆ ಜಿ ಸಕ್ಕರೆನ ನಾವು ಒಟ್ಟಿಗೆ ರುಬ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಎರಡನೇ ಸತಿ ಸಹ ನಾನು ಸಕ್ಕರೆ ಹಾಕಿ ನಾನು ಮೂರರಿಂದ ನಾಲ್ಕು ಏಲಕ್ಕಿ ಹಾಕ್ಕೊಂಡು ಎರಡನೇ ಸತಿ ಈ ಪೌಡ್ರು ಮಾಡಿ ತೆಗೆದಿಟ್ಕೊಂಡೆ. ನನ್ನ ಮಗನ ಇಟ್ಕೊಂಡು ಏನೇ ಕೆಲಸ ಮಾಡಬೇಕು ಅಂದ್ರೂ ತುಂಬಾ ಕಷ್ಟ. ಮತ್ತು ಯಾವಾಗೆಲ್ಲ ಗ್ಯಾಪ್ ಸಿಗುತ್ತೋ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ತಿರ್ಗಾ ನಾನು ಕೆಲಸನ ಕಂಟಿನ್ಯೂ ಮಾಡ್ತಿದ್ದೆ.
Say hi. Hi. Hi.
Hello, say hello, say hello Nihan, say hello, hello, Say hello.
Hello. Hello.
ನೋಡಿ, ಈಗ ನಾವು ಹುರಿದಿಟ್ಕೊಂಡಿರೋ ರವೆ, ಗೋಡಂಬಿ, ದ್ರಾಕ್ಷಿ ಮತ್ತು ಸಕ್ಕರೆ ಪೌಡರು, ಹಾಗೆ ನಾನು ಇಲ್ಲಿ ಮೂರು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ನೀವೇನಾದರೂ ಒಣ ಕೊಬ್ಬರಿ ಇನ್ನೂ ಜಾಸ್ತಿ ಹಾಕ್ಕೋತೀನಿ ಅಂದ್ರೂ ಹಾಕ್ಕೋಬೋದು. ಒಣ ಕೊಬ್ಬರಿ ನೀವು ಎಷ್ಟು ಸೇರಿಸ್ಕೊತೀರೋ ಅಷ್ಟು ಚೆನ್ನಾಗಿ ಈ ಒಂದು ರವೆ ಲಡ್ಡು ಟೇಸ್ಟು ಬರುತ್ತೆ. ನಾನಿಲ್ಲಿ ಒಂದು ದೊಡ್ಡ ಪಾತ್ರೆ ಅಂದರೆ ಒಂದು ಪ್ಲೇಟಲ್ಲಿ ನಾನು ಫಸ್ಟು ರವೆ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಪೌಡ್ರು ಮಾಡಿಟ್ಟಿರೋ ಸಕ್ಕರೆನ ಸಹ ಸೇರಿಸ್ತಾ ಇದ್ದೀನಿ. ನೀವು ಸಕ್ಕರೆನ ಎಲ್ಲನೂ ಹಾಕ್ಕೋಬೇಡಿ, ಫಸ್ಟು ಹಾಕ್ಕೊಳ್ಳಿ. ಯಾಕೆಂದರೆ ಸಕ್ಕರೆ ಮೊದಲು ನಾವೆಲ್ಲನೂ ಸೇರಿಸ್ಬಿಟ್ರೆ ಜಾಸ್ತಿ ಆಯಿತು ಅಂದರೆ ಏನೂ ಮಾಡೋಕ್ಕಾಗಲ್ಲ ಕಲಸಿದ್ಮೇಲೆ. ಆದ್ದರಿಂದ ನಾನು ಸ್ವಲ್ಪ ತೆಗೆದಿಟ್ಕೊಂಡೆ. ನಿಮಗೇನಾದರೂ ದೇವ್ರಿಗೆ ಮಾಡೋದ್ರಿಂದ ನಾವು ಟೇಸ್ಟ್ ಮಾಡೋದಕ್ಕಾಗಲ್ಲ, ಸೊ ಅದರಿಂದ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ನಾನು ಕೊಬ್ಬರಿ ಸೇರಿಸ್ಕೊಂಡೆ, ಮತ್ತು ಇಲ್ಲಿ ನಾನು ಈ ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮನೇಲಿ ನಾವು ಗೌರಿ ಗಣೇಶನ ಇಟ್ಟು ಪೂಜೆ ಮಾಡಲ್ಲ, ಆದರೆ ಅಮ್ಮನ ಮನೇಲಿ ತುಂಬಾ ಗ್ರ್ಯಾಂಡಾಗಿ ಈ ಒಂದು ಗೌರಿ ಗಣೇಶನ ಆಚರಿಸ್ತಾರೆ. ಸೊ ಆದ್ದರಿಂದ ನಾವು ಈ ಒಂದು ರವೆ ಲಡ್ಡು ಮತ್ತು ಕರ್ಜಿಕಾಯಿ ಎಲ್ಲ ಮಾಡ್ತಿರೋದು. ಯಾವಾಗ್ಲೂ ನಾವು ಕರ್ಜಿಕಾಯಿ ಆಗಲಿ ಅಥವಾ ಈ ಒಂದು ಚಕ್ಲಿ ಮತ್ತು ರವೆ ಲಡ್ಡುನ ಆಚೆಯಿಂದನೇ ತರಿಸ್ತಾ ಇದ್ವಿ. ಬಟ್ ಈ ಸತಿ ನಾವು ಮನೇಲೇ ಟ್ರೈ ಮಾಡೋಣ ಅಂತ ಹೇಳಿ ನಾನು ಅಮ್ಮನೂ ರೆಡಿ ಮಾಡ್ತಾ ಇರೋದು. ಕೊನೆಯದಾಗಿ ಚೆನ್ನಾಗಿ ಕುದಿಸಿ ಕಾಯಿಸಿರೋ ಈ ಒಂದು ಹಾಲನ್ನು ನೀವು ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊತ ಈ ಒಂದು ರವೆ ಉಂಡೆಗಳನ್ನ ಮಾಡ್ಕೋಬೇಕು. ಹಾಲು ಎಷ್ಟು ಚೆನ್ನಾಗಿ ನೀವು ಕುದಿಸಿ ಕಾಯಿಸ್ತೀರೋ ಅಷ್ಟು ಚೆನ್ನಾಗಿ ಈ ಒಂದು ರವೆ ಉಂಡೆಗಳು ಆಗುತ್ತೆ. ನಿಮಗೇನಾದರೂ ಮಾಡಬೇಕಾದ್ರೆ ಹಾಲು ಹಾರೋದ್ರೆ ಎಗೇನ್ ನೀವು ಅದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಹಾಲು ಎಷ್ಟು ಚೆನ್ನಾಗಿ ನಿಮಗೆ ಕಾದಿರುತ್ತೋ ಅಷ್ಟು ಚೆನ್ನಾಗಿ ರು ರವೆ ಉಂಡೆಗಳು ತುಂಬಾ ಸಾಫ್ಟಾಗಿ ಬರುತ್ತೆ. ಆದ್ದರಿಂದ ನೀವು ಆದಷ್ಟು ಬಿಸಿ ಹಾಲನ್ನೇ ಹಾಕಿ ಈ ಉಂಡೆಗಳನ್ನ ಮಾಡ್ಕೊಳ್ಳಿ. ಹಾಲನ್ನು ಚೆನ್ನಾಗಿ ಕಾಯಿಸಿ ಉಂಡೆಗಳು ಮಾಡೋದ್ರಿಂದ ನಿಮಗೆ ಹತ್ತು ದಿನ ಅಲ್ಲ ಇಪ್ಪತ್ತು ದಿನ ಆದರೂ ಸಹ ಈ ಒಂದು ರವೆ ಉಂಡೆಗಳು ತುಂಬಾ ಸಾಫ್ಟಾಗಿರುತ್ತೆ, ಯಾವುದೇ ರೀತಿಯಲ್ಲಿ ಗಟ್ಟಿ ಆಗೋದಿಲ್ಲ. ಆದರೆ ಕಾದಿರೋ ಹಾಲನ್ನು ಹಾಕದೆ ನೀವು ಆರಿಸಿರೋ ಹಾಲಲ್ಲಿ ಮಾಡೋದ್ರಿಂದ ನಿಮಗೆ ಉಂಡೆಗಳು ತುಂಬಾ ಬೇಗ ಗಟ್ಟಿ ಆಗೋ ಚಾನ್ಸಸ್ಗಳಿದೆ. ಆದ್ದರಿಂದ ನೀವು ಈ ಒಂದು ಪ್ರಾಸೆಸ್ಸನ್ನು ಸ್ಕಿಪ್ ಮಾಡದೆ ಮಾಡಿ, ಆಗಲೇ ತುಂಬ ರವೆ ಲಡ್ಡುಗಳು ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಆಚೆಯಿಂದ ಎಷ್ಟೇ ಪದಾರ್ಥಗಳನ್ನ ದೇವ್ರ ಮುಂದೆ ತೊಗೊಂಬಂದು ತಟ್ಟೆ ತುಂಬ ಜೋಡಿಸಿದ್ರೂ ನಮಗೆ ಆ ಒಂದು ತೃಪ್ತಿ ಅನ್ನೋದು ಸಿಗಲ್ಲ. ಆದರೆ ನಮ್ಮ ಕೈಯಾರೆ ನಾವು ದೇವ್ರಿಗೆ ಮಾಡೋ ಒಂದು ಪದಾರ್ಥಗಳೇನಿದೆಯೋ ಅದು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ಅನಿಸುತ್ತೆ. ಮತ್ತು ಈಗ ನಾವು ಒಂದೂವರೆ ಕೆ ಜಿ ಆಗೋಷ್ಟು ರವೆ ಹಾಕ್ಕೊಂಡಿದ್ವಿ, ನಮಗೆ ಅರವತ್ತು ರವೆ ಉಂಡೆಗಳಾಗಿದೆ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಬನ್ನಿ ಈಗ ನೆಕ್ಸ್ಟ್ ರೆಸಿಪಿ ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ನಾನು ಇಲ್ಲಿ ಎರಡು ಕಪ್ಪಾಗಷ್ಟು ಚಿರೋಟಿ ರವೆನ ಹಾಕ್ಕೊಂಡೆ. ನಿಮಗೇನಾದರೂ ಮೀಡಿಯಮ್ ರವೆ ಮನೇಲಿದೆ ಅದನ್ನೇ ಬಳಸ್ತೀನಿ ಅಂದ್ರೂ ಬಳಸ್ಬೋದು. ಮತ್ತು ನಾನು ರವೆನ ಈ ಥರ ಜಲ್ಡಿ ಇಟ್ಕೊತಾ ಇದ್ದೀನಿ, ಯಾಕೆಂದರೆ ಕಣ್ಣಿಗೆ ಕಾಣಿಸ್ತಿರೆ ಒಂದು ಕ್ರಿಮಿಗಳು ಅದರಲ್ಲಿರೋ ಸಾಧ್ಯತೆಗಳಿದೆ. ಮತ್ತು ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ನಾವು ಹಾಕಿ ಅದೇ ರೀತಿಯಲ್ಲಿ ಜಲ್ಲಿಸ್ಕೊತಾ ಇದ್ದೀನಿ. ಯಾವಾಗಲೇ ನೀವು ಏನೇ ಮಾಡಬೇಕಾದ್ರೂ ಈ ಒಂದು ಪೌಡ್ರು ಏನಿರುತ್ತೋ ಅದನ್ನು ನೀವು ಜಲ್ಲಿಸ್ಕೊಂಡು ಮಾಡ್ಕೊಳ್ಳಿ, ಆವಾಗಲೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಎರಡು ಕಪ್ಪು ರವೆಗೆ ಒಂದು ಕಪ್ಪು ಮೈದಾ ಹಿಟ್ಟು ಅನ್ನೋ ಹದದಲ್ಲಿ ನೀವು ತಗೋಬೇಕಾಗತ್ತೆ. ರವೆ ಉಂಡೆ ಮಾಡಬೇಕಾದ್ರೆ ನಾನು ಸ್ವಲ್ಪ ಶುಗರ್ ಪೌಡರ್ನ ತೆಗೆದಿಟ್ಟಿದ್ದೆ, ಅದನ್ನು ಒಂದು ಸ್ಪೂನು ಹಾಕ್ಕೊಂಡೆ. ಮತ್ತು ಎರಡು ಸ್ಪೂನು ನಾವು ಇಲ್ಲಿ ಉಪ್ಪು ಹಾಕೋಬೇಕು. ಮತ್ತು ಎರಡು ಸ್ಪೂನು ಈ ಒಂದು ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಈ ಒಂದು ಮಿಶ್ರಣನ ನಾವು ಚಪಾತಿ ಹೇಗೆ ನಾವು ಕಲಿಸ್ತೀವೋ ಅದೇ ರೀತಿಯಲ್ಲಿ ನಾವು ಕಲಿಸ್ಕೋಬೇಕು. ಈ ಒಂದು ರೆಸಿಪಿ ನಾವು ಮುಂಚೆ ತುಂಬ ಹಿಂದೆ ನಾವು ಮಾಡಿದಿತ್ತು, ಸ್ವಲ್ಪ ಟಚ್ ಬಿಟ್ಟೋಗಿದೆ. ಆದರೆ ನಾನು ಕ್ಯೂರಿಯಸ್ ಆಗಿದ್ದೀನಿ ಯಾವ ಥರ ಈ ಒಂದು ರೆಸಿಪಿ ಬರುತ್ತೆ ಅಂತ ಹೇಳಿ ನೋಡಬೇಕು. ಮತ್ತು ನೀವು ಸ್ವಲ್ಪ ಸ್ವಲ್ಪವಾಗಿ ಈ ಥರ ನೀರನ್ನು ಹಾಕ್ಕೊಂಡು ನೀವು ಚಪಾತಿ ಹೇಗೆ ಕಲಿಸ್ತೀರೋ ಅದೇ ಥರ ಚೆನ್ನಾಗಿ ನಾದಿಸ್ಕೋಬೇಕು. ಮತ್ತು ನಾದಿಸ್ಕೊಳ್ಬೇಕಾದ್ರೆ ನೀವು ಕೇರ್ಫುಲ್ಲಾಗಿ ನಾದಿಸ್ಕೋಬೇಕಾಗತ್ತೆ. ತುಂಬ ನೀರು ಆಗಬಾರ್ದು, ತುಂಬ ಕಮ್ಮಿನೂ ಆಗಬಾರ್ದು. ನೀರು ಸ್ವಲ್ಪ ಜಾಸ್ತಿನೇ ಇರಲಿ. ಚಪಾತಿ ನೀವು ಎಷ್ಟು ಗಟ್ಟಿಯಾಗಿ ನಾದಿಸ್ಕೊತೀರೋ ಆ ಥರ ಬೇಡ, ಸ್ವಲ್ಪ ನಿಮಗೆ ಈ ರೀತಿ ನೀರು ನೀರಾಗೆ ಇದ್ದರೆ ಒಳ್ಳೆಯದು. ಯಾಕೆಂದರೆ ಅದು ಚೆನ್ನಾಗಿ ನೆನೀತಾ ನೆನೀತಾ ತುಂಬಾ ಗಟ್ಟಿಯಾಗುತ್ತೆ. ಆದ್ದರಿಂದ ಚೆನ್ನಾಗಿ ನಾದಿದ ನಂತರ ಇವಾಗ ನಾವು ಅದನ್ನು ಎರಡು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಈ ಒಂದು ಕರ್ಜಿಕಾಯಿ ಬರುತ್ತೆ. ಮತ್ತು ಇಲ್ಲಿ ನಾನು ಒಂದು ಕಪ್ಪಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಕೆಲವರು ಕಡಲೆ ಬೀಜ ಸಹ ಹಾಕಿ ಹೂರಣ ಮಾಡ್ಕೊತಾರೆ. ನೀವು ಕಡಲೆ ಬೀಜ ಹಾಕಿದ್ರೂ ಸರಿ, ಇಲ್ಲಾಂತಂದರೆ ಹುರ್ಗಡ್ಲೆ ಹಾಕಿದ್ರೂ ಸರಿ, ತುಂಬಾ ಪೌಡ್ರು ಮಾಡ್ಕೋಬೇಡಿ. ಯಾಕಂದರೆ ಸ್ವಲ್ಪ ತರ್ತರಿಯಾಗಿರಲಿ ಹೂರಣ ಮಾಡೋದಕ್ಕೆ, ಆವಾಗಲೇ ಚೆನ್ನಾಗಿರೋದು. ಮತ್ತು ನಾನು ಒಂದು ಕಪ್ ಆಗೋಷ್ಟು ಸಕ್ಕರೆ ಸಹ ತೊಗೊಂಡು ಅದನ್ನು ಸಹ ಪೌಡ್ರು ಮಾಡಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಎರಡು ಕಪ್ ಆಗೋಷ್ಟು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಮತ್ತು ಇದರಲ್ಲಿ ಒಂದು ನಾಲ್ಕು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ನಾವೇನು ಪೌಡ್ರು ಮಾಡಿಟ್ಟಿದ್ವಲ್ಲ ಸಕ್ಕರೆ ಪೌಡ್ರು, ಅದನ್ನು ಸಹ ಸೇರಿಸ್ಕೊಂಡು, ಹುರ್ಗಡ್ಲೆ ಏನು ಮಾಡಿಟ್ಟಿದ್ವಲ್ಲ ಪೌಡ್ರು ಅದನ್ನು ಸಹ ಸೇರಿಸ್ಕೊಳ್ಳಿ. ಎಲ್ಲ ಸೇರಿಸ್ಕೊಂಡಿದ್ದ ನಂತರ ನಾನು ಇವಾಗ ಡ್ರೈ ಫ್ರೂಟ್ಸು ನಾನು ಫಸ್ಟು ಫ್ರೈ ಮಾಡ್ಕೊಂಡಿದ್ದೆ. ಅಂದರೆ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ಇದನ್ನೆಲ್ಲ ಫಸ್ಟು ತುಪ್ಪದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೆ. ಅದನ್ನು ಸಹ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಈ ಒಂದು ದ್ರಾಕ್ಷಿ, ಒಣ ದ್ರಾಕ್ಷಿ ಏನಿದೆ ಅದನ್ನು ಸಪ್ರೇಟಾಗಿ ನಾನು ಹುರಿದು ಇದನ್ನು ಪೌಡ್ರ್ ಮಾಡಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಏನು ಡ್ರೈ ಫ್ರೂಟ್ಸ್ ಬೇಕೋ ಆ ಥರ ಒಂದು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಈ ಒಂದು ಹೂರ್ಣನ ನೀವು ಮಾಡಿ ಇಟ್ಕೋಬೋದು. ಈಗ ಬನ್ನಿ ಯಾವ ಥರ ಈ ಒಂದು ಕಲಸಿಟ್ಟಿದ್ದು ಹಿಟ್ಟು ಏನಾಗಿದೆ ಅಂಥೇಳಿ ನೋಡೋಣ. ನೋಡಿ, ನಾವು ಕಲಿಸ್ಬೇಕಾದ್ರೆ ತುಂಬಾ ನೀರು ನೀರಿತ್ತು. ನೋಡಿ, ನೆಂದಿದ ನಂತರ ಒಂದು ಎರಡು ಗಂಟೆಗಳ ಕಾಲ ನಂತರ ಇದು ತುಂಬಾ ಗಟ್ಟಿಯಾಗೋಗಿದೆ. ಆದ್ದರಿಂದ ನೀವು ಕಲಿಸ್ಬೇಕಾದ್ರೆ ಸ್ವಲ್ಪ ನೀರಿನ ಹದದಲ್ಲೇ ಕಲಿಸ್ಕೊಳ್ಳಿ.
ಈಗ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ಮೀಡಿಯಮ್ ಗಾತ್ರದಲ್ಲಿ ಈ ಒಂದು ಉಂಡೆಗಳನ್ನ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ಮತ್ತು ನೀವೇನಾದರೂ ಈ ಒಂದು ಹಿಟ್ಟನ್ನು ಎರಡು ಗಂಟೆಗಳ ಕಾಲ ಇಲ್ಲಂತಂದರೆ ಮ್ಯಾಕ್ಸಿಮಮ್ ಒಂದು ನಾಲ್ಕು ಗಂಟೆಗಳ ಕಾಲ ನೀವು ನೆನೆಸಿದ್ರೆ ಸಾಕಾಗತ್ತೆ. ತುಂಬಾ ನೆನೆದ್ರೆ ನಾನು ಹೇಳ್ದಂಗೆ ನೀರೆಲ್ಲ ಹೀರ್ಕೊಂಡು ಈ ಒಂದು ಹಿಟ್ಟು ತುಂಬಾ ಗಟ್ಟಿಯಾಗೋ ಸಾಧ್ಯತೆಗಳಿದೆ. ಆದ್ದರಿಂದ ಬೇಗನೆ ಈ ಒಂದು ಚಪಾತಿ ಹೇಗೆ ಮಾಡ್ತೀರೋ ಅದೇ ರೀತಿಯಲ್ಲಿ ಲಟ್ಟಿಸ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಚಪಾತಿ ನಾವು ಹೇಗೆ ಮಾಡ್ತೀವೋ ಅದೇ ಥರ ಫಸ್ಟು ನಾನು ಲಟ್ಟಿಸ್ಕೊಂಡು ಅದಾದ ನಂತರ ಮನೇಲಿರೋ ಒಂದು ಚಿಕ್ಕ ಸೈಜು ಪಾತ್ರೆನೋ ಇಲ್ಲಂತಂದರೆ ಕಪ್ ಏನಿರುತ್ತೋ ಆ ಒಂದು ಚಪಾತಿ ಮೇಲೆ ಹೊತ್ತಿ ಹೊತ್ತಿ ತೆಗೆದ್ರೆ ನಿಮಗೆ ಪರ್ಫೆಕ್ಟಾಗಿ ಆ ಒಂದು ರೌಂಡ್ ಶೇಪ್ ಬರುತ್ತೆ ಮತ್ತು ನಿಮಗೆ ತುಂಬ ಸುಲಭನೂ ಆಗುತ್ತೆ. ಹಿಟ್ಟನ್ನು ತುಂಬಾ ನೀವು ಸಣ್ಣದಾಗಿ ಲಟ್ಟಿಸ್ಕೋಬೇಡಿ ಅಥವಾ ದಪ್ಪಾಗಿ ಕೂಡ ಲಟ್ಟಿಸ್ಕೋಬೇಡಿ, ಒಂದು ಮೀಡಿಯಮ್ ಹದಕ್ಕೆ ನೀವು ಲಟ್ಟಿಸ್ಕೊಳ್ಳಿ. ಯಾಕೆಂದರೆ ತುಂಬ ಸಣ್ಣ ರೀತಿಯಲ್ಲಿ ನೀವು ಲಟ್ಟಿಸ್ಕೊಳ್ಳೋದ್ರಿಂದ ನಿಮಗೆ ಈ ಒಂದು ಕರ್ಜಿಕಾಯಿ ಮಾಡಬೇಕಾದ್ರೆ ಬಾಯಿ ಬಿಟ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿ ಇರೋದ್ರಿಂದ ನೀವು ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಳ್ಳೋದು ಒಳ್ಳೆಯದು. ಮತ್ತು ಈ ಥರ ನೀವು ಉಂಡೆಗಳನ್ನ ಏನು ಮಾಡಿಟ್ಟಿದ್ರೋ ಅದೇ ಥರನೂ ನೀವು ಮಾಡ್ಕೋಬೋದು. ಯಾವುದು ನಿಮಗೆ ಕಂಫರ್ಟಬಲ್ ಅನಿಸುತ್ತೋ ಆ ರೀತಿಯಲ್ಲಿ ನೀವು ಇದನ್ನು ಲಟ್ಟಿಸ್ಕೊಳ್ಳಿ. ಒಂದೊಂದೇ ಉಂಡೆಗಳನ್ನ ನೀವು ಲಟ್ಟಿಸೋದಕ್ಕಿಂತ ಈ ಥರ ಒಂದು ದೊಡ್ಡ ಗಾತ್ರದಲ್ಲಿ ಚಪಾತಿ ರೀತಿಯಲ್ಲಿ ಮಾಡಿ ಅದನ್ನು ಶೇಪ್ ಮಾಡ್ಕೊಳ್ಳೋದು ತುಂಬಾ ನಿಮಗೆ ಸುಲಭ ಅನಿಸುತ್ತೆ. ನೋಡಿ, ನಾವು ಇಲ್ಲಿ ಸ್ಟೀಲ್ ಮೌಲ್ಡರ್ನೇ ಯೂಸ್ ಮಾಡ್ತಾಯಿದ್ದೀವಿ ಕರ್ಜಿಕಾಯಿ ಮಾಡೋದಕ್ಕೆ. ಹೂರ್ಣ ನೀವು ಒಂದೂವರೆ ಸ್ಪೂನ್ ಹಾಕಿದ್ರೆ ಸಾಕು, ತುಂಬಾ ಜಾಸ್ತಿನೂ ಇಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಜಾಸ್ತಿ ಹೂರ್ಣ ಇಟ್ಟರೆ ಹೇಗೆ ನಾನು ಹೇಳ್ದಂಗೆ ನಿಮಗೆ ಬಾಯಿ ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಒಂದೂವರೆ ಸ್ಪೂನು ಹೂರ್ಣ ಇಟ್ಟರೆ ಸಾಕಾಗತ್ತೆ.
ಈಗ ನಾನು ಕೊನೆಯದಾಗಿ ಎಣ್ಣೆನ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ. ಬಿಸಿಯಾಗಿದ ನಂತರ ಈ ಒಂದು ಕರ್ಜಿಕಾಯಿ ನಾವು ಏನು ಮಾಡಿಟ್ಟಿದ್ದೀವಿ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಕರ್ಜಿಕಾಯಿನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ಲೇಮಲ್ಲಿ ಇಡಬೇಡಿ, ಯಾಕೆಂದರೆ ಎಷ್ಟು ಚೆನ್ನಾಗಿ ಈ ಒಂದು ಕರ್ಜಿಕಾಯಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಬೇಗ ತೆಗಿಯೋಕ್ಕೆ ಹೋಗಬೇಡಿ, ಹಸಿ ಹಸಿಯಾಗಿರುತ್ತೆ. ಬನ್ನಿ ಈಗ ನಾವು ಮಾಡಿರೋ ಕರ್ಜಿಕಾಯಿ ಮತ್ತು ರವೆ ಉಂಡೆ ಹೇಗಾಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನಾನು ರವೆ ಉಂಡೆನ ಒಂದು ದಿನಕ್ಕೆ ಮುಂಚೆನೇ ಮಾಡಿಟ್ಟಿದ್ದೆ. ನೆಕ್ಸ್ಟ್ ಡೇ ನಾನು ಕರ್ಜಿಕಾಯಿ ಮಾಡಿದ್ದು. ಎರಡನ್ನೂ ಒಂದೇ ದಿನ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮರ್ಜ್ ಮಾಡಿ ಹಾಕಿದ್ದೀನಿ. ನೋಡಿ, ಕರ್ಜಿಕಾಯಿ ನಾನು ಹೇಳ್ದಂಗೆ ನನಗೆ ಸುಮಾರು ವರ್ಷಗಳಾಗಿತ್ತು ಟ್ರೈ ಮಾಡಿ, ಬಟ್ ನಾನು ಏನು ಅಂದ್ಕೊಂಡಿದ್ನೋ ಅದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ಕೆಲವರು ಕರ್ಜಿಕಾಯಿನ ಬರೀ ರವೆ ಹಾಕಿ ಮಾಡ್ತಾರೆ, ಮೈದಾ ಬಳಸದೆ. ನಿಮಗೇನಾದರೂ ಮೈದಾ ಹೆಲ್ತ್ಗೆ ಒಳ್ಳೆಯದಲ್ಲ, ಬೇಡ ಅಂತಂದರೆ ಬರೀ ರವೆ ಯೂಸ್ ಮಾಡಿ ನೀವು ಕರ್ಜಿಕಾಯಿನ ಮಾಡ್ಬೋದು. ಮತ್ತು ಬನ್ನಿ ಈಗ ಈ ಒಂದು ರವೆ ಉಂಡೆ ಹೇಗೆ ಬಂದಿದೆ ಅಂತ ಹೇಳಿ ತೋರಿಸ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ಹದಿನೈದು ದಿನ ಅಲ್ಲ, ನೀವು ಒಂದು ತಿಂಗಳು ಇಟ್ಟರೂ ಸಹ ಈ ಒಂದು ರವೆ ಲಡ್ಡು ಮೃದುವಾಗೇ ಇರುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಮತ್ತು ನನ್ನ ಕಡೆಯಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ಎಲ್ಲರೂ ಚೆನ್ನಾಗಿ ಹಬ್ಬನ ಆಚರಿಸಿ. ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. Until then take care guys, bye. ಮತ್ತು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.